ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ ವಿಡಿಯೋಸ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ಇನ್ನೂ ಜಾಸ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. <laughs> ನಾನು ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇರ್ತೀನಿ. ಹಾಗೆ ನೀವು ವಿಡಿಯೋನ ಜಾಸ್ತಿ ನೋಡೋದ್ರಿಂದ ನನಗೂ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಎಲ್ಲನೂ ವಿಡಿಯೋಸ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡೆ, ಇದಕ್ಕೆ ವ್ಯೂಸ್ ಬರ್ತಾ ಇಲ್ಲ, ಇನ್ನು ಅವನ್ನೆಲ್ಲ ಎಲ್ಲಿ ಮಾಡಲಿ ಅಂತ ಹೇಳಿ ಯಾಕೋ ಮನಸ್ಸೇ ಬರಲಿಲ್ಲ. ಹಾಗಾಗಿ ವಿಡಿಯೋಸ್ನ ಜಾಸ್ತಿ ಮಾಡ್ತಾ ಇಲ್ಲ. ಸೊ ನೋಡಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಯಾವ ರೀತಿ ಅನಿಸ್ತಾ ಇದೆ, ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಾರ ಒಂದು ಮಾಡ್ಕೊತಾನೆ ಇರ್ತಾಳೆ. ಕೆಲಸ ಮಾಡ್ವಾ ಅಂದ್ರೆ ಇಲ್ಲಿ ಹತ್ಕೊಂತ ನಿಂತಾಳೆ. ಅಲ್ಲಿ ಎಡವಿನಿ ಇಲ್ಲಿ ಎಡವಿನಿ ಅಂತ ಹೇಳಿ ಹೆಂಗೆ ಎಡುತ್ತಾಳೋ ಏನೋ. ಚಂದಾಗ ಕೆಳಗೆ ನೋಡ್ಕೊಂಡು ಅಡ್ಡಾಡ್ಬೇಕು. ನೆತ್ತಿ ಮ್ಯಾಗ ಕಣ್ಣು ಇಟ್ಕೊಂಡು ಅಡ್ಡಾಡಿರ ಎಲ್ಲ ಕತಿ. ಈಕಿಗೆ ಸರಿಯಾಗಿ ಕಲಿಸ್ಬೇಕು ಒಂದಿಟ ಬುದ್ಧಿ. ಭಾಳ ಮಾಡತ್ತಾಳೆ ಯಾಕೋ, ಬಿಟ್ಟಂಗೆ ಬಿಟ್ಟಂಗ. ಹಾಂ, ಸಲಿಗೆ ಸಿಗಾತತಿ ಇವ್ರ ಮಾವಂದು. ಚಂದಾಗ ಬುದ್ಧಿ ಕಲಿಸ್ತಾನ ಈಕಿಗೆ. ಕಾಲು ಹೊಡ್ಕೊಂಡಂತ ಕಾಲು ಏನೇನವ ಹೇಳ್ತಾಳೆ. ಕೆಲಸ ಹಚ್ಚಾನಂದ್ರ ಮೈ ನೋವಾಗಿರ್ಬೇಕ, ಅದಕ್ಕೆ ಕುಂತ್ಕೊಂಡ ಇಲ್ಲಿ ಕಸ ಹೊಡ್ಕೊಂತ ಅಳಾತಾಳ. ಮಂದಿ ಓಣ್ಯಾಗಿನವ್ರು ನೋಡಿದ್ರ ಏನಂತಾರ ನನಗೆ? ಹಾಂ, ಆ ಹುಡುಗಿನ ಸಣ್ಣ ಹುಡುಗಿನ ಕೆಲ್ಸಕ್ಕೆ ಹಚ್ಚಿ ಆರಾಮ್ ಕುಂತಾಳ ನನಗಂತಾರ. ಅದು ಹತ್ಕೊಂತ ಮಾಡಾದತ್ ನೋಡು ಅಂತೇಳಿ. ಅಂದ್ರೆ ಎಷ್ಟು ಕಷ್ಟ ಕೊಡತ್ತಾಳ ನೋಡಂತೆ ನನಗೆ ಅನ್ನೋದಿಲ್ಲ. ಹಾಂ, ಈಕಿಗೆ ಗೊತ್ತಾಗೋದಿಲ್ಲ. ಅದು ರೋಡ್ನ್ಯಾಗ ಕುಂತ್ಕೊಂಡು ಅಳ್ತಾಳಂದ್ರ ಈಕಿನ ಬಿಡಬಾರ್ದು. ಈಕಿನ ಈಕಿಗೆ ಬಿಟ್ಟಂಗೆ ಬಿಟ್ಟಂಗೆ ಭಾಳ ಮಾಡತ್ತಾಳ ಈಕಿ. ಸರಿಯಾಗಿ ಪಾಠ ಕಲಿಸ್ತಾನ ಈಕಿ. ಏನು ಬೀಚಿಗೋ, ಏನು ಮಾಡತ್ತಿ? ಹೊರ್ಗ ನಿಂತಿಲ್ಲ, ಅದು ಸಿಟ್ಟಿನ ಮಕ್ಕ ಮಾಡ್ಕೊಂಡೆ. ಏನಾಯ್ತು? ಏನು ಮಾಡತ್ತಾಳ ನನ್ನ ಸಸಿ? ಈ ಹಳೆ ಮೂಳ ಒಬ್ಬಾಕಿ ಆಕಿ ಆದಗಳೇ ಅಂದ್ರೆ ಈಗ ಕೂಡ ಬಂದಾಳೆ ಸೊಸಿ ಅಂತ. ಸೊಸಿ ಈಗ ಎಲ್ಲಿಂದನೂ ಈಕಿ ಸೊಸಿ ಮಾಡ್ತಾನೆ ಆಕಿ ಸೊಸಿ ಅಂತ ಮೂಳ. ಯಾ ಸೊಸಿವಾ? ಹಾಂ, ಇಷ್ಟನ್ನ ಎಲ್ಲ ಸೊಸಿ ಈಗ ಬಂದನ ಸೊಸಿ? ಅಲ್ಲ, ಒಂದು ಸೊಸಿ ಅಂತಿದಿ, ಅದಂತಿದಿ, ಏನು ತಂದು ಕೊಟ್ಟಿವ ಸೊಸಿಗೆ? ಹಾಂ, ಏನು ಅಡುಗೆ ಮಾಡ್ಕೊಂಡು ಬಂದಿನ? ಬರಗೈಲಿ ಬಟ್ ಹೊರಗೈಲಿ ಕೈ ಬಿಸ್ಕೊಂತ ಬಂದಿದಿ. ಮತ್ತೆ ಈಕಿ ಸೊಸಿ, ಈಕಿ ಮಗಗ ನಾನು ಈಕಿನ ಕೊಡ್ಬೇಕಂತ ಸೊಸಿನ. ಕೊಡ್ತಾನ ಬಾ. ನಾ ಯಾಕೆ ಮಾಡ್ಕೊಳ್ಳಿ ನಿನಗೆ? ಅದು ಮಾಡ್ಕೊಡೋದಿಲ್ಲ ನೋಡವ. ಈಗ ಹೇಳಕತ್ತೇನೆ ನಾನು ಮದ್ವೆ ಮಾಡ್ಕೊಡೋದಿಲ್ಲ. ಏನಾದರೂ ಮಾಡ್ಕೊ. ಆಕಿನ ಯಾಕೆ ನಾನು ನಿನ್ನ ಮಗ ಮದ್ವೆ ಮಾಡ್ಕೊಳ್ಳಿ? ನಾ ಕೊಡೋದಿಲ್ಲ ನೋಡು. ಅಯ್ಯೋ, ಯಾಕೆ ಬೇಚಿಗೋ, ನೀ ಮಾಡ್ಕೊಡ್ತಾನಂತ ಕೆಲಸ ನಾ ಅದನ್ನ ಆಸೆ ಇಟ್ಕೊಂಡು ನನ್ನ ಗಂಡನ ಮನ್ಸದಿಗೆ ಹೇಳಿದನ. ಅಯ್ಯ, ಈಕಿ ಮನ್ಯಾಗ ನಮ್ಮ ಸರೋಜಕ್ಕನ ಸಿಗೋಗಳ ಮನ್ಯಾಗ, ಸರೋಜ ಸಿಗೋಗಳ ಮನ್ಯಾಗ ಒಂದು ಹುಡುಗಿ ಐತಿ. ಅದ ಹುಡುಗಿನ ನಮ್ಮ ಇವ್ನ್ ತೊಗೊಂಡ್ಬಿಡುನು ಅಂಥೇಳಿ ನಮ್ಮ ಮನ್ಯಾಗೂ ಹೇಳಿ ಒಪ್ಸಿನ್ ನಾನು. ಅವು ಆಯ್ತು ಬಿಡು, ನಿನ್ನ ಇಷ್ಟ ನನ್ನ ಇಷ್ಟ ಅಂತ ಹೇಳಿದ. ಈಗ ನೀ ನೋಡ್ರೆ ಹಿಂಗಂತಿಯಲ್ವೇ ಚಿಗೋ, ನಾ ಏನು ಮಾಡೀನಿವ? ಹಾಂ, ಊಟ ತಾನ ಕಟ್ಕೊಂಡು ಬರ್ತಾನೆ ಬಿಡ ಯವ್ವ. ಇಲ್ಲಾಂದ್ರೆ ಇಲ್ಲಿ ಹೇಳ, ಏನು ಬೇಕಾದ್ರೆ ಮಾಡಿಕೊಟ್ಟೋಕನ. ಅದನ್ನ ಬಿಟ್ಟ ಯಾಕೆ ಹಿಂಗಂತೀವ ಚಿಗು? ಹಾಂ, ಹಿಂಗನ್ನ ಅನ್ನಕ್ಕೆ ಹೋಗ್ಬೇಡವ. ನಾನು ನಿನ್ನ ಮೇಲೆ ಆಸೆ ಇಟ್ಕೊಂಡ್ಬಿಟ್ಟೆನ, ನೀ ಕೊಡ್ತೀಯ ಅಂತೇಳಿ. ನಿಂಗೆ ಯಾರು ಆಸೆ ಇಟ್ಕೊಂಡು ಕುಂದ್ರ ಅಂದಾರ? ನಿಂಗೆ ನಾನು ಆಸೆ ಇಟ್ಕೊಂಡು ಕುಂದ್ರು ನನ್ನ ಸೊಸೆನ ನಿನಗೆ ಮನೆಗೆ ಸೊಸೆ ಮಾಡಿ ಕಳಿಸ್ತಾನಂತೆ ಅಂತ ಹೇಳಿ ನಾನು. ನಿನಗೆ ಯಾರು ಆಸೆ ಇಟ್ಕೊಂಡು ಕುಂದ್ರು ಅಂದ್ರು? ನಿನಗೆ ಯಾರು ಹೋಗಿ ವಾಪಸ್ ಅಂತ ಹೇಳಿದ್ರು? ನಾ ಏನ್ರ ಹೇಳಿ ನಾನು ವಾಪಸ್ ಅಂತ ಹೇಳಿ? ಇದೆಷ್ಟು ಇದಿತ್ತ ಇದು ಹೆಣ್ಣು ಇಷ್ಟೆಲ್ಲ ಕೇಳ್ಕೊಳತನು, ಮತ್ತೆ ತಂದೆ ತಾಯಿ ನಡೆಸ್ತಾಳಲ್ಲ. ಹ್ಞೂ, ಭಾಳ ಐತೆ ಬಿಡು ಆಕಿದು. ಅದಕ್ಕೆ ಇದ್ರಕ್ಕೆ ಮಕ್ಕಳು ಹುಟ್ಟಿಲ್ಲ, ಇದಕ್ಕೆ ಸ್ವಸ್ತ್ಯಾರೋ ಬಂದಿಲ್ಲ. ಇಲ್ಲ ಅಂದಿದ್ರೆ ಸ್ವಸ್ತ್ಯಾರೋ ಬರ್ತಿದ್ರು, ಮಕ್ಕಳು ಹುಡ್ತಿದ್ದು. ಈಗ ಈ ಹುಡುಗಿಯವ್ರ ಮೇಲೆ ದಬ್ಬಾಳ್ಕೆ ತೋರ್ಸತ್ತಾಳ ಅದಕ್ಕೆ. ಹ್ಞೂ, ಅದಕ್ಕೆ ದೇವ್ರ ಆಕೆ ಕೊಟ್ಟೇ ಇಲ್ಲ. ಈಗ ನೋಡು, ಆ ಹುಡುಗಿನ ನನ್ನ ಮನೆ ಸೊಸಿ ಮಾಡಿ ಕಳ್ಸಂದ್ರೆ ಎಷ್ಟು ಇದಕ್ಕಿದು ದಿಮಾಕ್ ದಿಮಾಕ್. ನಾನು ಹೋಗ್ಲಿ ಆಕಿನ ಮದ್ವೆ ಮಾಡ್ಕೋ ಸಲುವಾಗಿ ಈಕಿನ ಎಷ್ಟು ಕಾಲು ಬೀಳಾತನ. ಇಲ್ಲ ನನಗೇನು ಬಂದೈತಿ ಏವ ಇದ್ರ ಕಾಲು ಬೀಳೋದು. ಸ್ವಲ್ಪ ನನ್ನ ಮಗಗ ಅರಳು ಮರಳು ಐತಿ ಈಗ. ಮತ್ತು ಮುಂದೆ ಹೆಂಗೆ ಜಾಸ್ತಿ ಆದ್ರೆ ಅವ್ನಿಗೆ ಯಾರು ಹೆಣ್ಣು ಕೊಡ್ತಾರ? ಹಾಂ, ನೋಡಾಕೇನು ಹೀರೋ ಹೀರೋ ಇದ್ದಂಗೆ ಅದಾನ ನನ್ನ ಮಗ. ಒಂದೀಟು ಇದೈತೆ ಅನ್ನೋದಷ್ಟೇ, ಅವಂಗೂ ತೊಂದರೆ ಐತೆ ಅನ್ನೋದಷ್ಟೇ. ಅಂಥದ್ರಾಗ ನಾನು ಹೋಗ್ಲಿ ಅಂತ ಗ್ಯಾಸ ಈಕಿನ ಕೇಳಕ್ಕೆ ಬಂದ್ರೆ ಈಕಿದ ಎಷ್ಟು ದಿಮಾಕ್ ಇದೈತೆ ನೋಡು. ಹಾಂ, ಈಗ ಮಾಡೋಲ್ಲೇನ ಚಂದಾಗಿ ಈಗ ನೈಸ್ ಮಾಡ್ತೇನೇನ, ಮುಂದೆ ನೋಡಂತೇನೇನ. ಏನದು ಮದುವೆ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾನೇ ಏನು ಮಾಡ್ತೇನೋ ಗೊತ್ತೇ ಇಲ್ಲ ನನಗೆ, ನೋಡ್ಕೊಂತ ಇರಂತೆ. ಅವರಿಬ್ರು ಲವ್ ಮಾಡೋಂಗೆ ಮಾಡಿ, ಆಕೆ ಓಡಿ ಬಂದು ನಮ್ಮ ಮನೆಗೆ ಓಡಿ ಬರುವಂಗೆ ಮಾಡಿ, ಹಿಂಗೆಲ್ಲ ಮಾಡ್ತಾನೆ ನೋಡ್ಕೊಂತಿರಂತೇನಿ. ಏನು ಮಾಡ್ತಾನಂತ ಹೇಳಿ ನೀನು ಆಟ ಆಡಿಸ್ತಾನೆ ಆಟ ಚಂದಾಗಿ. ಆ ಕಡೆ ಹೊಳಿ ಏನು ಯೋಚನೆ ಮಾಡತ್ತೀವ? ಈ ಕಡೆ ಹೊಳಿ ಮಾತಾಡು. ಆ ಕಡೆ ಎಲ್ಲಾರ ಅದಾರಂದೆ ಮಾತಾಡಕ. ಇವತ್ತಿಗೂ ಆ ಕಡೆ ಹೊಳಿ ಏನು ಮಾತಾಡಲಿ, ಯಾರೋ ಬಂದಂಗಾತ, ಅದಕ್ಕೆ ನೋಡಾತಿದ್ನಿ ಅಷ್ಟೆ. ಹ್ಞೂ, ಅದನ್ನ ಬಿಟ್ರೆ ಏನಿಲ್ಲ ಚಿಗ. ಈ ಟೈಮ್ದಾಗ ಇಲ್ಲಿ ಯಾರು ಬಂದಂಗಾತ? ಅಯ್ಯ, ಕಾಕ್ ಬಂದಂಗಾತ. ಇವ ಕಾಕ ಬಂದನ ಅನ್ಕೊಂಡು ಕಾಸ ನೋಡಿನಿ ಅಷ್ಟೆ. ಅದನ್ನ ಬಿಟ್ರೆ ಏನು ನೀ ಹಿಂಗೆ ಮಾತಾಡ್ತೀಯಲ್ಲ? ಹಾಂ, ಯಾಕೆ ಸಿಗು ನನ್ನ ಕಂಡ್ರನ ಆಗೋತಲ್ಲ ನಿನಗೆ? ನಾ ಏನು ಅಂತದ್ ಮಾಡೀನಿ ನಿನಗೆ? ಅಲ್ಲ, ನಿನ್ನ ಕಂಡ್ರೆ ನನಗೆ ಆಗವತ್ತಂತ ನೀನೇ ಹೇಳತ್ತಿಲ್ಲ. ನಿನಗೇನು ಗೊತ್ತಾಕತಿ ನಿನ್ನ ಕಂಡ್ರೆ ನನಗೆ ಆಗವಲ್ತ ಅಂತ ಹೇಳಿ? ಹಾಂ, ನಾ ಏನಾರ ಹೇಳಿದ್ನ ನಿನಗೆ? ನಿನ್ನ ಕಂಡ್ರೆ ನನಗೆ ಆಗವಲ್ತವಾ, ಹಾಂ, ನಮ್ಮ ಮನೆಗೆ ಬರಬೇಡ, ನನ್ನ ಸೊಸೆನ ನಿಮ್ಮ ಮನೆ ಸೊಸೆಯಾಗಿ ಮಾಡಿ ಕೊಡೋದಿಲ್ಲ ಅಂತೇನ್ರ ಹೇಳಿದ ನಾನು? ನಾನು ಮದುವೆ ಮಾಡಿ ಕೊಡೋದಿಲ್ಲ ಅಂತ ಹೇಳಿದ್ ನಾನು ಅಷ್ಟೇ. ಇನ್ನ ಈಗ ಸಣ್ಣ ಹುಡುಗಿದಾಳ, ಇಷ್ಟಲ್ಲಿ ಏನು ಮದುವೆ ಆಗಿದ್ದೀವಿ, ಅದ್ರ ಬಗ್ಗೆ ಎಲ್ಲ ಮಾತಾಡಬೇಡವ ಅಂತ ಹೇಳತ್ತನ. ಅದನ್ನ ಬಿಟ್ಟು ನೀ ನೋಡ್ರ ಹಿಂಗೆಲ್ಲ ಅಂತೀಯಲ್ಲ. ಹಾಂ, ಇರ್ಲಿ ಬಿಡು, ಬಾ ನಡಿ ಒಳಗೆ ನಡಿ.
ಯಾವಾಗ ಬಂದೇವ?
ಈಗ ಬಂದು ನೋಡ್ತಾ ಕಾಕ. ಹಾಂ, ಆರಾಮದ ರೀ. ನಾಷ್ಟಾದು ಊಟ ಗೀಟ ಚಾ ಎಲ್ಲ ಆಯ್ತು ರೀ. ಹೆಂಗೆ ನೋಡ್ಕೊಳತಾಳ್ರಿ ನಮ್ಮ ಚಿಗವ? ಎಲ್ಲ ಚಲೋ ನೋಡ್ಕೊಳತ್ತಾಳಲ್ರಿ ಮತ್ತೆ?
ಏ, ನಾವು ನಿಮ್ಮ ಚಿಗವನ ಮಸ್ತ್ ನೋಡ್ಕೊಳ್ತಾಳ ನನ್ನ. ಏ, ಟೈಮ್ ಟೈಮ್ ಸರಿಯಾಗಿ ಊಟ, ಟೈಮ್ ಸರಿಯಾಗಿ ಚಾ, ಟೈಮ್ ಕೇಳ್ಕೊಡ್ದ ನೀರು ತೊಗೊಂಬರ್ದು ಕೊಡ್ತಾಳು. ಹಾಂ, ಮತ್ತೆ ಇಷ್ಟೆಲ್ಲ ಮಾಡ್ತಾಳು. ನಿಮ್ಮ ಚಿಗವನ್ ಯಾರ ಏನ್ರ ಅಂತಾರೇನು? ಹ್ಞೂ, ನೀನು ಯಾಕ ಮಕ ಹಿಂಗೆ ಮಾಡ್ಕೊಂಡದಿ, ಗಲ್ಲ ಬಿಸ್ಕೊಂಡು ನಿಂತಿಲ್ಲ, ಏನಾತಿವ?
ಏನಿಲ್ಲ ಕಾಕ, ನಾನು ಒಂದು ಮಾತು ಚಿಗವನ್ನ ಕೇಳೀನಿ, ಪ್ರೀತಿನ ನನ್ನ ಮಗಂಗ ಕೊಡುವ ಅಂಥೇಳಿ. ಯಾಕೋ ಮೊನ್ನೆ ಹ್ಞೂ ಅಂತಂದಿಲ್ಲ, ಈಗ ಇಲ್ಲ ಆಗುಲ್ಲ ಅಂತ ನಾಕತ್ಲ. ಅದಕ್ಕೆ ನಂಗೆ ಭಾಳ ಬೇಜಾರಾತ್ ನೋಡಪ್ಪ ಕಾಕ.
ನೋಡ್ವಾ, ಅವ್ರು ಇನ್ನೂ ಸಣ್ಣಾರದಾರ, ದೊಡ್ಡವ್ರ ಆಲಿ, ದೊಡ್ಡವ್ರ ಆದ್ಮೇಲೆ ಇದ್ದಿದ್ದನ್ನೆಲ್ಲ ನೋಡೋಣ. ಅವ್ರವ್ರ ಅನುಕೂಲ, ಅವ್ರು ಯಾರನ್ನ ಇಷ್ಟಪಡ್ತಾರ ಅವ್ರ ಮದ್ವೆ ಮಾಡೋದು. ತೋರ್ಸೋನ್ ತೋರಿಸ್ತವು, ಅವ್ರ ಇಷ್ಟ ಆದ್ರೆ ಅವ್ರ ಮದ್ವೆ ಮಾಡ್ತೇವೆ, ಇಲ್ಲ ಅಂದ್ರೆ ಇಲ್ಲ. ನಾವರ ಒತ್ತಾಯ ಮಾಡಕ್ ಹೋಗಂಗಿಲ್ಲ ನೋಡವ್ವ. ಹಾ, ನಿನ್ನ ಮಗನೇ ಇಷ್ಟ ಆದ್ರೆ ನಿನ್ನ ಮಗಂಗ ಮದ್ವೆ ಮಾಡ್ಕೊಡ್ತೇನೆ. ಪ್ರೀತಿ ಹ್ಞೂ ಅಂದ್ರೆ ಅಷ್ಟೇ ಮಾಡ್ತೀನಿ ನಾನು, ಇಲ್ಲ ಅಂದ್ರೆ ನಾ ಮಾಡಕ್ ಹೋಗುದಿಲ್ಲ ಏನ.
ಹೌದಾ ಕಾಕ? ಹಂಗಾದ್ರೆ ಆಯ್ತು ಬಿಡಂಗಾರ. ಹಾಂ, ನೀ ಹೇಳಿದೆಲ್ಲ ಇನ್ನು ಮುಗೀತು. ಅವ್ರು ಇಷ್ಟಪಟ್ಟವ್ರನ್ನ ಮದುವೆ ಮಾಡ್ತೀಯ ಅಂದೆಲ್ಲ, ಹಾಂ, ನಾಳೆ ಅವ್ರನ್ನ ಕೇಳೋದು ಒಂದು ಮಾತು ದೊಡ್ಡವರಾದ್ಮೇಲೆ. ಅವ್ರು ಹ್ಞೂ ಅಂದ್ರೆ ಮಾಡಕ್ಕೆ ಬರ್ತೈತಿ. ಏನಂತಿ ಮಾವ? ಅಯ್ಯೋ, ನಮ್ಮ ಮಾವನ್ ಕೇಳತ್ತಂತ ಅನ್ಕೊಂಡ್ಬಿಟ್ಟೆ ನಾನು. ನಮ್ಮ ಮಾವನ್ ಕೇಳಿದ್ನಿ ಇವತ್ತ, ಅದಕ್ಕೆ ಅವ್ರನ್ನ ಕೇಳಿದಂಗೆ ಆಗೈತೆ ನೋಡ ಕಾಕ. ಅವ್ರನ್ನ ಇವತ್ತು ಕೇಳಿ ಬಂದಿದ್ನಿ ನಾನು. ಅವ್ರ ಮನ್ಯಾಗ ಹುಡುಗಿ ಐತಿ, ಕಾಕ ಅವ್ರ ಮನ್ಯಾಗ, ಚಿಗವ್ವ ಮನ್ಯಾಗ, ಆಕೆನ ಮದ್ವೆ ಮಾಡ್ಕೊಂಡು ನಮ್ಮ ಇವಂಗ ಅಂತ ಕೆಲಸನೇ ಮಗಗ, ಅದಕ್ಕೆ ನೋಡಂತ ಅಂತ ಅಂದಿದ್ರು ಅವ್ರ. ಅದಕ್ಕೆ ಮಾವ ಅಂತ ಬಂದ್ಬಿಡ್ತು ಕಾಕ. ಏನು ಅನ್ಕೋಬೇಡ ಕಾಕ ಮತ್ತೆ.
ಯವ್ವ, ನಿನ್ನ ಬಾಯಿಗೆ ಏನು ಬರ್ತದ ನನ್ ಕರಿ. ಕಾಕಾರನ್ನು ಮಾವರನ್ನು ಏನಂದ್ರೆ ಏನ, ಒಟ್ನ್ಯಾಗ ಸಂಬಂಧ ಒಳಗೆ ಏನಾರ ಅನ್ವಾದ ನಡೀತೈತೆ. ಅದಕ್ಕೇನು ಏನ ಕಾಕ ಅಕ್ಕನ? ಹಾಂ, ಮಾವ ಅಂದ್ರೆ ಏನಾಯ್ತು, ಬಾಯಿ ತಪ್ಪು ಬಂದಿರ್ತೈತಿ, ಇರ್ಲಿ ಬಿಡು. ಏನ್ ಮಾಡಿದ್ಯಾ ಸರೋಜ? ಆ ಹುಡುಗಿನ ಇಲ್ಲೇ ಬಾಗಲ್ ನಿಂತ್ಕೊಂಡು ಮಾತಾಡತ್ತಿಲ್ಲ, ಒಂದಿಟ್ಟು ಒಳಗೆ ಕರ್ಕೊಂಡು ಹೋಗೋದು ಐತಿ ಇಲ್ಲ ನಿನಗ?
ಬರ್ರಿ ಬರ್ರಿ ಅಂತ ಅವಾಗಿಂದ ಕರೆಯಾಕತ್ತ ನಾನು. ಆಕಿ ಅದನ್ನ ಹೇಳು ಮಟನ ಆಕಿ ಒಳಗೆ ಬರುವಾಳಪ್ಪ. ನಾರ ಏನು ಮಾಡಲಿ ಹೇಳು?
ಸರಿ ಸರಿ, ನಡಿಯೋ, ಒಳಗೆ ಹೋಗು ನಡಿ.
ಇಲ್ಲ ಕಾಕ, ಹೋಗ್ಬೇಕು. ನಾನು ಹೊಕ್ಕರ್ ಮತ್ತು ಮನ್ಯಾಗಿನ ಅಡ್ಗೆ ಗಿಡಿಗೆ ಎಲ್ಲ ಮಾಡ್ಬೇಕು. ಮತ್ತು ಇಲ್ಲೇ ಕುಂತೆ ಅಂದ್ರೆ ಮತ್ತೆ ಅಲ್ಲಿ ನಮ್ಮ ಮಾವ ಬೈತಾನೆ, ನಿಂಗೆ ಗೊತ್ತಿರ್ಬೇಕಲ್ಲ ಹೆಂಗದಾನ ಅಂತ ಹೇಳಿ. ಯಾವ ನಾನು ನೋಡೇ ನಡಿ ನಿಮ್ಮ ಮಾವನ, ನಡಿ ಒಳಗೆ ಹೋದ್ರೆ ಏನೋ ಕೆಲಸ ಸಿತ್ತಂತೆ ಇತ್ತ ಹೊಂಟ್ಯಾ? ಅಯ್ಯೋ ಎಲ್ಲಿ ಬೇಸಿಗೋ ನಡಿ ಬರ್ತಾ ನಡಿ, ಏನು ಮಾಡೋದೈತಿನ ಮಾಡಿಕೊಟ್ಟ ಹೊಕ್ಕ ನಡಿ. ಅದ್ರಾಗ ಏನು ಏನು ನಿಮ್ಗೆ ಒಂದಿಟ್ಟು ಮಾಡಿಕೊಟ್ಟ ನನಗೆ ಕೈ ಏನು ಹಾಕತ್ತೆ, ಏನು ಕಾಲು ಹಾಕತ್ತೆ. ನಡಿ ಬಾ, ಅಡುಗೆ ಮಾಡಿಕೊಟ್ಟು ಹೋಗ್ಬಾ, ಒಂದ 10 ರೊಟ್ಟಿ ಮಾಡಿಕೊಟ್ಟು ಹೋಗ್ಬಾ. ಯವ್ವ, 10 ರೊಟ್ಟಿ ಅಂತಾಳಲ್ಲ, 10 ರೊಟ್ಟಿ ಮಾಡ್ಕೊಂತ ಕುಂತಿ ಅಂದ್ರೆ ಹೆಂಗೆ ಯವ್ವ? ಮನ್ಯಾಗ ಮೊದಲ 20-30 ರೊಟ್ಟಿ ಮಾಡಿ ಬಂದನು, ಇನ್ನು 10 ರೊಟ್ಟಿ ಅಂದ್ರೆ ಮೊದಲ ಸಾಕಾಗೈತಿ. ಈಗ ಆಕಿ ಸಲುವಾಗಿ ನಾ ರೊಟ್ಟಿ ಮಾಡ್ಬೇಕೇನು? ಏನು ಮಾಡೋದು ಯವ್ವ? ನನಗಂತೂ ಆಗಿರೋ ಮಾತಿದು. ಈಗ ತಪ್ಪಿಸ್ಕೊಂಡು ಇಲ್ಲ ಅಂತ ಹೋಗಾಕೋ ಬರೋದಿಲ್ಲ. ಮಾಡಿಕೊಡ್ತೀನಿ ಅಂದ್ಮೇಲೆ ಇಲ್ಲ ಅಂತ ಹೆಂಗೆ ಹೋಗಾಕ ಬರ್ತೈತಿ? ಇರ್ಲಿ ನಡಿ ಆ ಕಡೆ, ಸತ್ಕೊಂತಾದ್ರೂ ಮಾಡಿ ಹೋಗೋಣ ಆ ಕಡೆ. ಮನ್ಯಾಗಿನೋ ತಂದು ಕೊಟ್ಟಿದ್ರು ಮುಗ್ದ ಹೋಗಿತ್ತು ನೋಡಿಯವ್ವ. ಎಲ್ಲಿ ಮಾಡೋ ಕರ್ಮ ನನಗೆ ಬರ್ತಿಕೇನೆ ಇಲ್ಲ. ಯಾಕ ಬಾಯಿ ತಗೊಂಡು ನಿಂತಿಲ್ಲ? 10 ರೊಟ್ಟಿ ಅಂದ್ರೆ ಬಾಯಿ ತೆಗೆದ್ಬಿಟ್ಟು ಯಾಕ ಮಾಡೋಕ್ಕಾಗಲ್ಲನ?
ಅಲ್ಲ ಸರೋಜ, ಆಕಿನ್ ಮಾಡೋಲ್ಲ ಅಲ್ಲನ, ಸುಮ್ಮನೆ ನಿಂತಾಳಲ್ಲ, ಆಕಿ ಏನು ಯೋಚನೆ ಮಾಡತ್ತಾಳ ಏನೋ. ನಡ್ರಿ ಒಳಗೆ. ಪ್ರೀತಿ, ಶಿವು ಏನ್ ಮಾಡತ್ತಾರ ಸರೋಜ?
ಅವ್ರ ಒಳಗೆ ಅದಾರ ನೋಡಾಕಿ ಬಾಳ ಕಸ ಹೊಡ್ಯಾತಿದ್ಲೆ. ನಾನು ಬಾಗಿಲು ನೀರು ಹಾಕ ನೀವು ಒಳಗಂದ ಹೊಡೆಯುವ ನೀ ಒಳಗೆ ಕಸ ಹೊಡ್ಯಕ್ಕೆ ಹೋಗ್ಯಾಳನು.
ಮತ್ ಶಿವು ಎಲ್ಲಿಗ್ಯಾನ ಹಂಗಾರ?
ಶಿವ್ಯಾನ ಅಲ್ಲೇ ಇರ್ತಾನೆ, ಎಲ್ಲಾರ ಕುಂತ ಆಟ ಆಡ್ತಿರ್ತಾನೆ ನನ್ನ ಮೂಲ್ಯಾಗ. ಅದನ್ನ ಬಿಟ್ಟರೆ ಮತ್ತೆ ಇರ್ತಾನ ಮನೆ ಬಿಟ್ಟ.
ಅಕ್ಕ ಅಕ್ಕ, ಕಸ ಹೊಡಿಯೋದು ಆಯ್ತಾ ಅಕ್ಕ?
ಎಲ್ಲ ಕಡೆ ಹೊಡೆದಿನಿ ಶಿವ. ಇನ್ನು ಇದೊಂದು ರೂಮ್ ಹೊಡೆದ್ರೆ ಆಯ್ತು ನೋಡ. ಇನ್ನು ಅವು ಸ್ವಲ್ಪ ಬಾಂಡೆ ಇದಾವು, ಒಂದೆರಡು ಬಾಂಡೆ ತಿಕ್ಕಿ ಆಮೇಲೆ ಚಾ ಮಾಡ್ತೇನೆ. ಚಾ ಭಟ್ರು ತಿನ್ನುವಂತೆ.
ಹ್ಞೂ ಅಕ್ಕ. ಕೈ ನುಸ್ತಾ ಇಲ್ವಾ ಅಕ್ಕ ಇಷ್ಟೆಲ್ಲ ಕೆಲಸ ಮಾಡಕ? ಎಲ್ಲ ಅಮ್ಮನ ಮಾಡ್ತಿದ್ಲು ಪಾಪ, ಈಗೆಲ್ಲ ನೀನ ಮಾಡಬೇಕು ಒಬ್ಬಾಕೆ.
ಎಲ್ಲ ಮಾಡಬೇಕು ಶಿವು, ಎಲ್ಲ ಕಲ್ಕೋಬೇಕು. ಹುಡುಗಿ ಆದ್ಮೇಲೆ ಎಲ್ಲ ಕಲ್ಕೊಂಡು ಎಲ್ಲ ಮಾಡಬೇಕು. ನಾವು ಮಾಡೋದಿಲ್ಲ ಅಂತಂದ್ರೆ ಹೆಂಗಾಗ್ತೈತೆ ಹೇಳು? ಎಲ್ಲ ಕಲ್ಕೊಂಡು ಮಾಡಬೇಕು. ಅಮ್ಮ ಹೆಂಗೆ ಮಾಡ್ತಿದ್ಲಲ್ಲ ಹಂಗೆ ನಾನು ಎಲ್ಲ ಕಲ್ಕೋಬೇಕು. ಅಡುಗೆ ಕಲ್ಕೋಬೇಕು, ಎಲ್ಲ ಕೆಲಸ ಕಲ್ಕೋಬೇಕು, ಎಲ್ಲನೂ ಮಾಡಬೇಕು. ಪಾಪ ಅತ್ತೆ ಮಾವಂಗ ಏಜ್ ಆಗೈತಲ್ಲ, ಅಂದ್ರೆ ವಯಸ್ಸಾಗೈತಿ ಅವ್ರಿಗೆ, ವಯಸ್ಸಾಗೈತಲ್ಲ, ಅದಕ್ಕೆ ಎಲ್ಲ ನಾವೇ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು.
ಹಾಗಾದ್ರೆ ನಾನು ಏನಾದರೂ ಮಾಡಲಿ ಅಕ್ಕ? ಈಗ ನಾನು ದೊಡ್ಡವನಾಗೇನಲ್ಲ, ಇನ್ಮೇಲೆ ನಾನು ಸಾಲಿಗೆ ಹೋಗ್ತೀನಿ, ಹಾಗಾಗಿ ನಾನು ಏನಾದರೂ ಮಾಡ್ಲ್ಯಾ?
ಬೇಡ ಬೇಡ, ನೀನು ಸಾಲಿಗೆ ಹೋದ್ಮೇಲೆ ಆಮೇಲೆ ನನ್ನಷ್ಟು ದೊಡ್ಡ ಹಾಕಿಲ್ಲ ಅವಾಗ ಮಾಡುವಂತೆ. ಅಲ್ಲಿವರೆಗೂ ನೀನೇನು ಮಾಡೋದು ಬೇಡ, ಎಲ್ಲ ನಾನೇ ಮಾಡ್ತೇನೆ. ನೀನು ಯಾಕೆ ಮಾಡ್ತೀಯ? ನಾನು ಇರ್ಬೇಕಾದ್ರೆ ನೀನು ನನ್ನ ಮುದ್ದು ತಮ್ಮ ಅಲ್ಲ, ನೀನು ಹಿಂಗೆ ಕೂತ್ಕೋ, ನಾನೆಲ್ಲ ಮಾಡ್ತೀನಿ, ಸರಿನಾ? ನನ್ನನ್ನು ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದ್ರು, ಆದ್ರೆ ನಿನ್ನ ಕನ್ನಡ ಮೀಡಿಯಮ್ಗೆ ಹಾಕತ್ತಾರ. ನೀನು ದೊಡ್ಡವನಾದ್ಮೇಲೆ ಏಳನೇತೆ ಎಂಟನೇತೆಕ ನಾನು ಅಷ್ಟೊತ್ತಿಗೆ ದುಡಿಯೋಕ್ಕಾಗಿರ್ತೇನೆ. ನಿನ್ನನ್ನು ನಾನು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿ ನಿನಗೆಲ್ಲ ಇಂಗ್ಲೀಷ್ ಬರೋ ಹಾಗೆ ನಾನು ಹೇಳ್ಕೊಡ್ತೀನಿ. ನಿನಗೆ ನನಗೆ ಏನೇನು ಬರ್ತೈತೆ ಎಲ್ಲ ಹೇಳ್ತೀನಿ, ನೀನು ಕಲ್ಕೊ. ಹಾಂ.
ಸರಿ ಅಕ್ಕ, ನೀನೇನು ಹೇಳ್ಕೊಟ್ರು ನಾನು ಕಲ್ಕೋತೀನಿ ಅಕ್ಕ, ಇಲ್ಲ ಅನ್ನಂಗೆ ಇಲ್ಲ.
ನನ್ನ ಮುದ್ದು ತಮ್ಮ ನೀನು, ಅದಕ್ಕೆ ನೀನಂದರೆ ನಂಗೆ ತುಂಬ ಇಷ್ಟ.
ನನಗೂ ನೀನಂದ್ರೆ ಭಾಳ ಇಷ್ಟ ಅಕ್ಕ. ನೀ ನನ್ನ ಅಮ್ಮನ ಥರ ನೋಡ್ಕೋತೀಯ, ನೀ ನನ್ನ ಅಮ್ಮ ಇದ್ದಾಗೆ, ನೀ ನನ್ನ ಎರಡನೇ ಅಮ್ಮ ಅಕ್ಕ.
ಅಯ್ಯೋ ಹೌದಾ, ನಾನು ನಿನ್ನ ಎರಡನೇ ಅಮ್ಮನಾ? ಮುದ್ದು. ಸರಿ, ಕಸ ಹೊಡೆಯೋದೆಲ್ಲ ಆಯಿತು, ನಾನು ಹೋಗಿ ಬಾಂಡೆ ಎಸ್ ತಿಕ್ತೀನಿ. ನೀನು ಇಲ್ಲೇ ಮಲ್ಕೋ, ಚಹಾ ಮಾಡುವಾಗ ನಿನ್ನ ಕರಿತೀನಿ, ಅಲ್ಲೇ ಬಂದು ನನ್ನ ಹತ್ರ ಕೂತ್ಕೊಂಡು ಮಾತಾಡುವಂತೆ, ಸರಿನಾ?
ಇಲ್ಲ ಅಕ್ಕ, ನಾನು ಅಲ್ಲೇ ಬರ್ತೀನಿ. ನೀ ಬಾಂಡೆ ಹೆಂಗೆ ತಿಕ್ತಿ ಅಂತೇಳಿ ನೋಡ್ಕೊಂತ ಕುಂದಿರ್ತೇನೆ. ನಂಗೆ ಇಲ್ಲಿ ಕುಂದ್ರಕ್ಕೆ ಆಗಲ್ಲ ಅಕ್ಕ, ನಾನು ಬರ್ತೀನಿ.
ಮನೆಗೆ ಯಾರೋ ಬಂದಿರೋಂಗೈತಿ. ಹಾಂ, ಅವರು ಯಾರಂತ ನಾನು ನೋಡ್ತೀನಿ, ನೀ ಇಲ್ಲೇ ಕುಂದ್ರು. ಆಯ್ತಾಯ್ತು, ಬಾ ಬೇಕಿದ್ರೆ ನೀನು.
ಸರಿ ಅಕ್ಕ, ನಾನು ಬರ್ತೀನಿ. ನಂಗೆ ಇಲ್ಲೇ ಒಬ್ಬಂಗ ಕುಂತ ಬೇಜಾರಾಕತ್ ಮತ್ತೆ.
ಸರಿ ಸರಿ, ಬಾ.